ಎಣ್ಣೆ ಹೊಡೆದೇ ಡ್ಯೂಟಿಗೆ ಬಂದಿದ್ರ ಖಾಕಿ ಪಡೆ. ಕುಡುಕರ ಹಾವಳಿ ತಡೆಯಲು ಕುಡಿದೇ ಬಂದ್ರ ಪೊಲೀಸರು. ಈ ಒಂದು ಘಟನೆ ಗುತ್ತಿಗಾರ್ನಲ್ಲಿ ನಡೆದಿದೆ. ಹೊಯ್ಸಳ ವಾಹನದಲ್ಲಿ ಕುಡಿದು ಕರ್ತವ್ಯ ನಿರ್ವಹಣೆ ಆರೋಪ ಕೇಳಿ ಬಂದಿದೆ. ಅನುಮಾನ ಬಂದು ಪ್ರಶ್ನಿಸಿದ ಸ್ಥಳೀಯರು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಗುತ್ತಿಗಾರ್ನಲ್ಲಿ ಒಂದು ಘಟನೆ ನಡೆದಿದೆ. ಪೊಲೀಸರನ್ನು ಪ್ರಶ್ನಿಸಿ ಬುದ್ಧಿವಾದ ಹೇಳುವ ವಿಡಿಯೋ ವೈರಲ್ ಆಗಿದ್ದು, ಕುಡಿದು ಬಸ್ ಸ್ಟ್ಯಾಂಡ್ನಲ್ಲಿ ಬಾಟಲಿ ಒಡೆದು ಮಲಗಿದ್ದ ಕುಡುಕರು ಅವರ ಅವರನ್ನ ಪ್ರಶ್ನಿಸೋದಕ್ಕೆ ಬಂದ ಪೊಲೀಸರೇ ಕುಡಿದು ಬಂದಿದ್ದರು ಅನ್ನುವ ವಿಚಾರ ಇದೀಗ ಬಹಿರಂಗವಾಗಿದೆ.
ಅದು ನೂರಕ್ಕೆ ಫೋನ್ ಮಾಡಿ ಒಂದೆಂಟಲ್ಲಿ ಬಂದದವರು ಹೊಯ್ಸಳದವರು.
ಬಂದದ್ದು ಹೋಗ್ಲಿಕ್ಕೆ ಆಗೋಲ್ಲ.
ಹಾಂ ಹಾಂ ಹಾಂ
ಊರವರು ಕಳಿಸಿ ಬಿಡಬೇಕಷ್ಟೆ, ಮತ್ತೇನಿಲ್ಲ.
ಹಾಂ ಹಾಂ ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿ ಬಂದ ಗುತ್ತಿಗೆರೆಗೆ ಫೋನ್ ಬಂತು, ಹಾಗೆ ಬಂದಷ್ಟೆ.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ,
ಇಲ್ಲ ಸರ್. ನಿಮ್ಮ ಹೆಸರೆಂತ? ನಿಮ್ಮ ಹೆಸರೆಂತ?
ಹರೀಶ್ ಅಂತ ಹೇಳಿ.
ಹಾಂ, ಡ್ರಿಂಕ್ ಮಾಡಿದ್ದೀರಾ?
ಹರೀಶ್. ಇಲ್ಲ,
ಇಲ್ಲ.
ನಮ್ಮ ನಿನ್ನೆ ನೈಟ್ ಮಾಡಿದ್ದು
ಹಾಂ
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು.
ಹಾಂ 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 ಹಾಂ
ನಾವೆಂತ ಮಾಡುದು? ಈಗ ನಮ್ಮದು ಇಲ್ಲಿದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ, ಸುಬ್ರಹ್ಮಣ್ಯ
ಹಾಂ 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 ಹಾಂ
ಅದು ನೂರಕ್ಕೆ ಫೋನ್ ಮಾಡಿ ಒಂದೆಂಟಲ್ಲಿ ಬಂದದವರು ಹೊಯ್ಸಳದವರು.
ಬಂದದ್ದು.
ಹಾಂ
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಲಿ ಉಂಟು.
ಹಾಂ ಹಾಂ
ಹಾಗೆ ನಾವು ಅಲ್ಲಿಂದ ಬಂದೆವು, ಎಲ್ಲಿಂದ? ಸುಳ್ಯದಿಂದ.
ಹ್ಞೂ
ಆಯಿತಾ? ನನಗೆ ಹುಷಾರಿಲ್ಲ, ನನ್ನ ನಡಿಲಿಕ್ಕೆ ಆಗೋದಿಲ್ಲ ನನಗೆ.
ಹ್ಞೂ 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 ಹ್ಞೂ
ಸರ್, ನೀವು ಗಾಡಿ ತಗೊಂಡು ಹೋಗ್ಬೇಡಿ ಮಾತ್ರ,
ಯಾರು?
ಅಲ್ಲ, ಹುಷಾರಿಲ್ದ ನೀವು ಹೇಗೆ ಗಾಡಿ ತಗೊಂಡು?
ಗಾಡಿ ತಗೊಂಡು ಹೋಗ್ಬೇಡಿ ನೀವು, ಹಾಗೆಲ್ಲ ಡ್ರೈವ್ ಮಾಡಬೇಡಿ.
ನೀವು ಸರ್, ನೀವು ಸುಬ್ರಹ್ಮಣ್ಯ ಅಲ್ಲ ಸರ್?
ಹಾಂ, ಅಲ್ಲ ಅಲ್ಲ,
ಏ, ಕಡಬ
ಅಲ್ಲ ಅಲ್ಲ, ಇವರು ಸುಳ್ಯದಲ್ಲಿ.
ಕಡಲ.
ಸುಳ್ಯ ಅಲ್ಲ?
ಹ್ಮ್, ಸುಳ್ಯ.
ನಾವು ಕಡಬದಿಂದ ಬಂದವರಲ್ಲ, ನಾವು ಸುಳ್ಯದಿಂದ ಬಂದವರು.
ಅದೇ ನೀವು ಗಾಡಿ ಹಿಡ್ಕೊಂಬೇಡಿ ಸರ್.
ಹಾಗೆ ನಾವು ಒಂದು ಒನ್ ಒನ್ ಟು ಬರುವಾಗ ನಾವು ಅರ್ಜೆಂಟಾಗಿ ಬರಬೇಕಷ್ಟೆ.
ಹ್ಞೂ
ನಾವು ಎಲ್ಲಿ ಪ್ಲೇಸಿಗೆ ಕೇಳಲಿಕ್ಕಿಲ್ಲ, ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಅಂತ ಹೇಳಿದ್ದು, ಹಾಗೆ ನಾವು ಬಂದೆವು. ನಮ್ಮ ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ ಒನ್ not ಏಯ್ಟಿಗೆ ಫೋನ್ ಮಾಡಿದೆ.
ನಾವು ಈ ಗಾಡೀಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ ಅಣ್ಣ. ಏನು ಗೊತ್ತುಂಟಾ, ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹತ್ತಿಸಿ ತಗೊಂಡು ಹೋಗ್ಲಿಕ್ಕಿಲ್ಲ. ಅರ್ಥ ಆಯ್ತಾ?
ಹ್ಞೂ, ಡ್ರಿಂಕ್ ಮಾಡಿದ್ದೀರಿ ನೀವು, ನೋಡೋಕೆ ಇಬ್ಬರು ಸಹ ಗೊತ್ತಾಗ್ತದೆ.
ಯಾರು
ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಹೇಳ್ಬೇಡಿ,
ಯಾವ
ಸರ್, ನಿಗ್ಲ ನಿಗ್ಲಚ್ಚೆ ಮಲ್ತರ ಬುಕ್ಕ
ಇಲ್ಲ. ಮತ್ತೆ ಮಲ್ತಾರೆ, ಡ್ರಿಂಕ್ ಮಾಡ್ತಾರೆ ನಿಕ್ಲು ಇರ ಬಣ್ಣ ಇಜ್ಜಿಂದ ನಿಕ್ಲು ಡ್ರಿಂಕ್
ಯಾರು
ಮಾಲ್ತ ಸರ್.
ಮಾಡ್ತಾರೆ, ಮಂತ್ ಜೀವನ ನೋಡ್ಚಿ ಮಲ್ತಾರೆ ನಿಕ್ಲು ಆತಾ.
ಅದು ನಮಗೆಂತ
ಯಾರು
ಪೋರ್ಚ್ ತೊಂದರೆ ಇದ್ದಿ
ಗೊತ್ತಿಲ್ಲ, ರಾತ್ರಿ ಇಡೀ ನಿದ್ರೆ
ಮನೇಲಿದ್ದೆ
ಅತ್ತ ಪೋರ್ಚನ ಒಳ್ಳೆ ಸೈಡ್ ಪಾರ್ಟ್ ಜೆಪ್ಪೆ ತೊಂದರೆ ಇದ್ದಿ ಅಂಡ
ಮಾಡಿರೋತ್ತಿಗೆ ನಮಗೆ ಆಗುದಿಲ್ಲ.
ನಿಕ್ಲು
ಮಾತ್ರ ಗಾಡಿ ಪತೊಂದು ಪೋರ್ಚ್ ನಿಗಲು
ಯಾರನ್ನ ನಾವು ಹೋಗ್ತೇವೆ,
ಎಂಕಲು ಒಬ್ಬ ಗಾಡಿ
ಪೋರ್ಚ್ ಪೋರ್ಚ್ ಪೋರ್ಚ್
ಅವು ಏನಾರು
ನಾವು ಹೋಗ್ತೇವೆ
ಆಯ್ತು ಹೆಚ್ಚು ಮುಖ ಹೆಚ್ಚು ಕಡಿಮೆ ಅಂಡ ತಗೊಂಡಂಗ್ಲೇ ಸರ್.
ಮಾಡಿಕೊಂಡಳಿ ಡಿಪಾರ್ಟ್ಮೆಂಟ್ ಗಾಡಿ ಹೆಚ್ಚು ಕಮ್ಮಿ ಅಲ್ಲೇ ಗೌರ್ಮೆಂಟ್ ಇದ್ದಲ್ಲ.
ಏನು ಏನು ಎಂಕಲ ದಾಲ ಆತಿಜಿ.
ಅದು ನಿಕ್ಲು ನಿಕ್ಲು ಎಂಕ್ಲೆ ಪನ್ಪನಕ್ಲತ್ತ ನಿಕ್ಲು ಅಂಚ ಒಂದು ಡ್ರಿಂಕ್ ಮಾಡ್ತಾ ಹೋಯ್ರ ಬಲ್ಲಿಂದು ನಿಕ್ಲೆ ನಿಕ್ಲೆ ನಿಕ್ಲು ಎಂಕ್ಲೆ ಪನ್ಪನಕ್ಲು ನಿಕ್ಲು ಅಂಚ ಮಲ್ಪೆರ ಬಲ್ಲಿ.
ಅದು ನಿಗ್ಲಚ್ಚೆ ಮಾತ್ರ ಎಕ್ಕಡ ಇದ್ದಾಯ್ತು ಅಲ್ಬಿಡು ಅಂತ ಇತ್ತಲ್ಲ
ನೋಡಿ. ನಾವು ಇಲ್ಲಿ ಇರ್ತೇವೆ, ಊಟ ತೆಗ್ದಿಟ್ಟಿದ್ದೇವೆ, ಅಷ್ಟೊತ್ತಿಗೆ ಫೋನ್ ಬಂತು ಅಲ್ಲಿಂದ. ಹಾಗೆ ಅಲ್ಲಿ ಊಟ ಊಟನೂ ಮಾಡಿಲ್ಲ ಇಲ್ಲಿ.
ಹೋಗ್ಲಿ, ತೊಂದರೆ ಇದ್ದಿ ಅದು ಜಾಗ್ರತೆ ಕೊಡತ್ತ ಹೋಗ್ನೆ.
ಊರ್ನ.